ನವರಾತ್ರಿಯ ಏಳನೇ ದಿನ ಆರಾಧಿಸಲ್ಪಡುವ ಅವತಾರವೇ ಕಾಳರಾತ್ರಿ. ಅವಳು ದುರ್ಗಾದೇವಿಯ ಅತಿ ಭಯಾನಕ ಹಾಗೂ ಶೌರ್ಯಮಯ ರೂಪ. ಕಪ್ಪು ವರ್ಣದ ದೇಹ, ಜಟಾಜುಟ ಕೂದಲು, ಕೆಂಪಾಗಿ ಹೊಳೆಯುವ ಕಣ್ಣುಗಳು, ಅಗ್ನಿಯಂತೆ ಉಸಿರೆಬ್ಬಿಸುವ ಅವಳ ದಿವ್ಯ ರೂಪವನ್ನು ಕಂಡು ಅಸುರರು ನಡುಗುತ್ತಿದ್ದರು. ನಾಲ್ಕು ಕೈಗಳಲ್ಲಿ ಕತ್ತಿ ಮತ್ತು ಲೋಹದ ಆಯುಧ, ಉಳಿದ ಎರಡು ಕೈಗಳಲ್ಲಿ ಅಭಯ ಮತ್ತು ವರಮುದ್ರೆಯೊಂದಿಗೆ ಅವಳು ಭಕ್ತರಿಗೆ ರಕ್ಷಾಕವಚವಾಗಿ ನಿಂತಿದ್ದಾಳೆ. ಅವಳ ವಾಹನ ಗಾದೆ ಶೌರ್ಯ ಮತ್ತು ತಾಳ್ಮೆಯ ಸಂಕೇತ. ಅವಳು ಅದನ್ನು ಆರೋಹಿಸಿ ದಿವ್ಯ ಪ್ರಭೆಯನ್ನು ಹರಡುತ್ತಿದ್ದಾಳೆ. ಪುರಾಣಗಳ ಪ್ರಕಾರ ಶುಂಭ ನಿಶುಂಭ ಅಸುರರ ದೌರ್ಜನ್ಯವನ್ನು ಅಂತ್ಯಗೊಳಿಸಲು ಕಾಳರಾತ್ರಿಯು ಭಯಾನಕ ರೂಪದಲ್ಲಿ ಯುದ್ಧ ಮಾಡಿ ದುಷ್ಟರನ್ನು ಸಂಹರಿಸಿದಳು. ಅವಳ ದಿವ್ಯ ಶೌರ್ಯದಿಂದ ದೇವತೆಗಳು ಮತ್ತೆ ರಕ್ಷಿಸಲ್ಪಟ್ಟರು. ಕಾಳರಾತ್ರಿಯ ಆರಾಧನೆಯಿಂದ ಭಯ, ಅಜ್ಞಾನ, ಅಡೆತಡೆಗಳು ದೂರವಾಗುತ್ತವೆ. ಅವಳ ಅನುಗ್ರಹದಿಂದ ಜ್ಞಾನ, ಧೈರ್ಯ ಮತ್ತು ಆತ್ಮಶಕ್ತಿ ಹೆಚ್ಚುತ್ತದೆ. ಅವಳ ಭಯಾನಕ ರೂಪದೊಳಗೆ ಭಕ್ತರಿಗಾಗಿ ಅತಿ ಮಮತೆಯ ಕರುಣೆ ಅಡಗಿದೆ. ನವರಾತ್ರಿಯ ಏಳನೆಯ ದಿನದ ಬಣ್ಣ ಕೇಸರಿ.